ಯೂಟ್ಯೂಬರ್ಗೆ ಒಳಗಡೆ allow. ಕಾಲು ನೋಯುತ್ತೆ ನೋಡಿ. ಸೊ ಗೈಸ್, ಇಲ್ಲೆಲ್ಲ ಸಖತ್ ಕಾಲು ನೋವು.
Ganesh Uppar All Karnataka Vlog.
Hi, hello, welcome back to my new vlog. New vlog ಏನಪ್ಪ ಅಂದ್ರೆ, ಸೊ ನಾನು ಯಶವಂತಪುರದಲ್ಲಿದ್ದೆ. ಯಶವಂತಪುರದಿಂದ ಸೊ ಬೆಳಗಾವಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಟ್ರೈನ್ ಇರೋದು 7:15ಕ್ಕೆ ಹಾಸನ ಎಕ್ಸ್ಪ್ರೆಸ್. ಸೊ ಇಲ್ಲಿಂದ 2 ಅವರ್ ಜರ್ನಿ ಆಗುತ್ತೆ. 2 ಅವರ್ ಜರ್ನಿ. ಟಿಕೆಟ್ ಬಂದ್ಬಿಟ್ಟು 60 ರೂಪಾಯಿ, ಒಬ್ರಿಗೆ 60 ರೂಪಾಯಿ. ಸೊ ಜನರಲ್ ಅಲ್ಲಿ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ, ಹೇಗಿರುತ್ತೆ ಜರ್ನಿ ಅಂತ ತೋರಿಸ್ತೀನಿ. ಇದು ಜನರಲ್ ಟಿಕೆಟ್, ಇದು ಜನರಲ್ ಟಿಕೆಟ್ ಇದು. ಸೊ ಗೈಸ್, ಇವಾಗ ಶ್ರವಣಬೆಳಗೊಳ ಸ್ಟಾಪಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇದ್ವಿ. ಸೊ 7:30ಗೆ ಅಲ್ಲಿಂದ ಬಿಟ್ಟಿರೋದು ಯಶವಂತಪುರಿಂದ. ಸೊ ಇಲ್ಲಿಗೆ ಬರೋಕ್ಕೆ 10:30 ಆಗೈತೆ. 10:30ಗೆ ಇನ್ನೂ 10 ನಿಮಿಷ ಮಾತ್ರ ಕಮ್ಮಿ ಇರೋದು. ಸೊ ಫೈನಲ್ 4 ಅವರ್ ಜರ್ನಿ ಆಗೈತೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಬನ್ನಿ ಹೋಗೋಣ. ಇಲ್ಲಿಂದ ಬಾಹುಬಲಿ ಸ್ಟ್ಯಾಚು, ಇನ್ನು ಇಲ್ಲಿಂದ ಆಟೋಕ್ಕಾದ್ರೂ ಹೋಗ್ಬೇಕು, ಇಲ್ಲ ಏನಾದ್ರು ಮಾಡ್ಕೊಂಡು ಹೋಗ್ಬೇಕು. ಬಂದಿದ್ವಿ. ಸೊ ಫೈನಲಿ ಮಳೆ ಅಂದ್ರೆ ತುಂಬಾ ಬರ್ತೈತೆ. ಸೊ ಇವತ್ತೇ ಮಳೆ ಬರ್ಬೇಕಾ? ಆ ಕಡೆ ಎಲ್ಲೂ ಮಳೆ ಇರಲಿಲ್ಲ, ಶ್ರವಣಬೆಳಗೊಳದಲ್ಲಿ ಮಾತ್ರ ಮಳೆ ಇರೋದು. ಸೊ ಬನ್ನಿ ಹೋಗೋಣ. ಎಲ್ಲರೂ ಛತ್ರಿ ತಂದವ್ರೆ, ಬಟ್ ನಾವು ಹಾಗೆ ಹೋಗ್ತಾ ಇದೀವಿ. ಛತ್ರಿ ಏನೂ ತಂದಿಲ್ಲ, ಹಾಗೆ ಹೋಗ್ತಾ ಇದೀವಿ. ಜರ್ಕಿನೂ ಇಲ್ಲ. ಸೊ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಸೊ ಗೈಸ್, ಇಲ್ಲೇ ರೈಲ್ವೆ ಸ್ಟೇಷನ್ ಅಲ್ಲೂ ಬಾಹುಬಲಿ ಸ್ಟ್ಯಾಚು ಹಾಕೋರೆ. ಸೊ ಇಲ್ಲಿಂದ ಇವತ್ತು ಕೆಳಗಡೆ ಹೋಗ್ತಾ ಇದ್ವಿ. ಶ್ರವಣಬೆಳಗೊಳದಲ್ಲಿ ಬೆಟ್ಟಕ್ಕೆ ಹೋಗೋರು ಇಷ್ಟು ಜನ. ಸೊ ತುಂಬಾ ಅಂದ್ರೆ ತುಂಬಾ ಜನ ಬಂದವ್ರೆ. ಸೊ ಮಳೆ ಬೇರೆ ಬರ್ತಾ ಇದೆ. ಸೊ ಜಾಸ್ತಿ ಜನ ಕಾಣ್ತವ್ರೆ. ಇಲ್ಲೆಲ್ಲ ಆಟೋ ಅದು ಎಲ್ಲ ಇರುತ್ತೆ, ಆಟೋದಲ್ಲಿ ಹೋಗ್ತವ್ರೆ. ಹೊಸೊಬ್ರು ಬಂದಿದ್ರು ಕೂಡ ಇಲ್ಲೇ ಕಾಣುತ್ತೆ ನೋಡಿ ಗೊಮ್ಮಟೇಶ್ವರ ಸ್ಟ್ಯಾಚು. ರೈಲ್ವೆ ಸ್ಟೇಷನ್ ನಿಂತ್ಕೊಂಡಿದ್ರೆ ಅಲ್ಲಿ ಕೆಳಗಡೆ ಜನ ಗೊಮ್ಮಟೇಶ್ವರ ಸ್ಟ್ಯಾಚು. ಇವಾಗ ನಾವು ಹೋಗ್ಬೇಕು, ಬನ್ನಿ ಹೋಗೋಣ, ತೋರಿಸ್ತೀನಿ. ಗೈಸ್, ಇವಾಗ ಹೋಗ್ತಾ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನಮ್ ರೂಪಣ್ಣ ಹೋಗ್ತಾವ್ರಲ್ಲ, ಅವ್ರ ಫ್ರೆಂಡ್ ಇವಾಗ ಬೈಕ್ ತಗೊಂಡ್ ಕರೆಕ್ಟ್ ಹೋದವ್ರೆ. ಹೊರಗಡೆ ಹೋಗ್ತಾ ಇದೀವಿ, ಗೇಟ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಸಿಗೋಣ, ಬನ್ನಿ ಹೋಗೋಣ. ಮಳೆ
ನೋಡಿ, ಈಗ ನಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿರೋದು.
ನನ್ ಯಾಕಪ್ಪ ದೂತ.
ದೂತ.
ಸೊ ಚಂದ್ರಗಿರಿಗೆ ಹೋಗೋಕಾಗಿದ್ರೆ ಇದೇ ಎದುರುಗಡೆ ಇರೋ ಚಂದ್ರಗಿರಿ ಬೆಟ್ಟ. ಸೊ ಇವಾಗ ನಾವು ಬಾಹುಬಲಿ ಜೈನ ಮಠಕ್ಕೆ ಹೋಗ್ಬೇಕು. ಸೊ ಇಲ್ಲಿ ಮೇಲ್ಗಡೆ ಐತಲ್ಲ, ಇದು ಬಾಹುಬಲಿ ಜೈನ ಮಠ. ಸೊ ಇವಾಗ ಎಂಟ್ರೆನ್ಸ್ ಅಲ್ಲಿ ಇದ್ದೆ ನಾನು. ಸೊ ಹೋಗೋಣ ಬನ್ನಿ, ಮುಂದೆ ಹೋಗ್ತೀನಿ, ತೋರ್ಸ್ತೀನಿ ಬನ್ನಿ ನಿಮ್ಗೆ. ಸೊ ಗೈಸ್, ಇವಾಗ ಇಲ್ಲೇ ಬಂದಿದ್ವಿ, ಚಂದ್ರಗಿರಿ ಮಹಾದ್ವಾರ ಹತ್ರ ಇದ್ವಿ ಇವಾಗ. ಸೊ ಎಂಟ್ರೆನ್ಸ್ ಅಲ್ಲಿ ಇದ್ದೆ. ಸೊ ಇವಾಗ ಹೋಗೋಣ ಬನ್ನಿ. ಔಟ್ಡೋರ್ ಮತ್ತೆ ಒಳಗಡೆ ಹೋಗೋದು ಈ ಕಡೆ ರಸ್ತೆ ಇರೋದು. ಒಳಗಡೆ ಹೋಗ್ತಾ ಇದೀವಿ ಬನ್ನಿ. ಇವಾಗ ಬರ್ತಾ ಇದ್ದಂಗೆನೆ ಇಲ್ಲಿ ಸ್ಲಿಪ್ಪರ್ ಮೇಲ್ಗಡೆ ಹಾಕೊಂಡು ಹೋಗಂಗಿಲ್ಲ ಬೆಟ್ಟದ ಮೇಲೆ. ಸೊ ಸ್ಲಿಪ್ಪರ್ ಈ ಕಡೆ ಬೇಕು. ಪಾದರಕ್ಷೆ ಕೌಂಟರ್ ಅಂತೆಲ್ಲ ಗಿಡಕ್ಕೆ ಹಾಕೋರು ನೋಡಿ, ಸ್ವಲ್ಪ ನೋಡ್ಬಿಟ್ಟು ಹೋಗಿ, ಹಾಗೆ ಒಳಗಡೆ ಬಿಡಲ್ಲ. ಪಾದರಕ್ಷೆ ಕೌಂಟರ್ ಈ ಕಡೆ ಐತೆ, ರೈಟ್ ಸೈಡ್ಗೆ ಐತೆ. ರೈಟ್ ಸೈಡ್ಗೆ ಪಾದರಕ್ಷೆ ಕೌಂಟರ್ ಎಲ್ಲೈತೆ ಅಂತ ನೋಡೋಣ ಬನ್ನಿ, ಬಿಟ್ಬಿಟ್ಟು ಮೇಲ್ಗಡೆ ಹೋಗೋಣ ಇವಾಗ.
ಇಲ್ಲಿ ಚಪ್ಪಲಿ ಬಿಡೋ ಜಾಗದಲ್ಲಿ ಸೊ 5 ರೂಪಾಯಿ ಕ್ಯಾಶ್ ಮಾತ್ರ ಇರೋದು, ಫೋನ್ ಪೇ ಮಾತ್ರ ಇಲ್ಲ ಅಲ್ಲಿ, ಫೋನ್ ಪೇ ಇಲ್ಲ. ಸೊ ನಾನು ಕಷ್ಟಪಟ್ಟೆ, ಯಾಕೆಂದ್ರೆ ನಾನು ಅವ್ರ ಹತ್ರ ಇವ್ರ ಹತ್ರ ಕೇಳ್ಬಿಟ್ಟು 10-20 ರೂಪಾಯಿ ಕ್ಯಾಶ್ ಹಾಕಿಸ್ಕೊಂಡ್ಬಿಟ್ಟು 5 ರೂಪಾಯಲ್ಲಿ ಕೊಟ್ಬಿಟ್ಟು ಇನ್ನು 5 ರೂಪಾಯಿ ಟಿಕೆಟಲ್ಲಿ ಬರ್ಕೊಟ್ಟವ್ರೆ, 5 ರೂಪಾಯಿ ಕೊಡಬೇಕು. ನಾನು ಬಿಟ್ಟಿಲ್ಲ ಅಂದ್ರೆ ನನಗೂ 5 ರೂಪಾಯಿ ಕೊಡಿ ಅಂತಂದೆ. ಸೊ ಆಮೇಲೆ ಕೊಡ್ತೀನಿ ಅಂತಂದ್ರು. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೆ. ಕ್ಯಾಶ್ ತೊಗೊಂಡ್ ಬನ್ನಿ, ಕ್ಯಾಶ್ ಇಲ್ಲ ಅಂದ್ರೆ ಫೋನ್ ಪೇ ಅಲ್ಲಿ ಇಲ್ಲ ಅಂತೆ, ಫೋನ್ ಪೇ ಸ್ಕ್ಯಾನರ್ ಏನೂ ಇಲ್ಲ ಅಲ್ಲಿ, ಓನ್ಲಿ ಕ್ಯಾಶ್ ಮಾತ್ರ ಇದ್ರೆ ಮಾತ್ರ. ಒನ್ ಪೇರ್ಗೆ 5 ರೂಪಾಯಿ. ಓಕೆ ಬನ್ನಿ ಒಳಗಡೆ ಹೋಗೋಣ. ಇವಾಗ ಇಲ್ಲೇ ಮೇನ್ ಗೇಟಲ್ಲೇ ಇದ್ದೆ. ಸೊ ಬನ್ನಿ. ಸೆಲ್ಫಿ ಸ್ಟಿಕ್ ಇತ್ತು, ಸೊ ಅದು ಒಳಗಡೆ ಅಲೋ ಇಲ್ಲ ಅಂತೆ. ಸೊ ಯೂಟ್ಯೂಬರ್ಗೆ ಒಳಗಡೆ ಅಲೋ ಇಲ್ಲ ಅಂತೆ, ಓನ್ಲಿ ಮಾತ್ರ ಫೋಟೋ ಮಾತ್ರ ತಗೊಳ್ಬೇಕಂತೆ, ವಿಡಿಯೋ ಮಾಡಂಗಿಲ್ಲ ಅಂತೆ. ಸೊ ಬ್ಯಾಗ್ ಕೂಡ ನನಗೆ ಅಲ್ಲಿ ಚೆಕಿಂಗ್ ಅಲ್ಲಿ ಹಿಡಿದ್ಬಿಟ್ಟು ಈ ಕಡೆ ಆಫೀಸ್ ಐತೆ ಲಿಕ್ಕು ಅಂತ ಹೇಳೋರೆ. ಸೊ ಹೋಗಿ ಬಿಟ್ಟು ಇಕ್ತಾ ಇದ್ದೀನಿ ಬನ್ನಿ. ಸೊ ಗೈಸ್ ಇವಾಗ ಒಳಗಡೆ ಬ್ಯಾಗ್ ಇಕ್ಬಿಟ್ಟು ಸೊ ಇವಾಗ ಹೋಗ್ಬೇಕು ಒಳಗಡೆ, ಬನ್ನಿ ಹೋಗೋಣ. ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಂದಾನೇ ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬಟ್ ಅಲ್ಲಿ ವಿಡಿಯೋ ಮಾಡಂಗಿಲ್ಲ ಅಂದ್ರು. ಅದ್ರ ಸರಿ ಒಂದು ಸ್ವಲ್ಪ ಮೇಲೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಲ್ಲಿಂದನೇ ಹಾರ ಕೆತ್ತಿರೋದು ಮೇಲೆ. ಗೈಸ್ ಸ್ಟೆಪ್ಗಳು ತುಂಬಾ ಅಂದ್ರೆ ತುಂಬಾ ದೊಡ್ಡದು, ಕಾಲ್ನೈತೆ ನೋಡಿ, ಆ ಥರ ಸ್ಲಿಪ್ ಆಗುತ್ತೆ, ಹುಷಾರಾಗಿ ಬನ್ನಿ. ಮಳೆ ಬೇರೆ ಬಂದೈತೆ ಇವತ್ತು, ಹುಷಾರಾಗಿರಿ, ಯಾಕೆಂದ್ರೆ ಸ್ಟೆಪ್ಪು ನೀರಲ್ಲಿ ಕಾಲು ತುಂಬಾ ಜಾರ್ತೈತೆ, ಹುಷಾರಾಗಿರಿ. ಹೋಗೋಣ. ಇವಾಗ ಅಲ್ಲಿಂದ ಇಲ್ಲಿವರೆಗೂ ಮೆಟ್ಲು ಹತ್ತಿದ್ದೀನಿ, ಇನ್ನೂ ಮೇಲೆ ಮೆಟ್ಲು ಹತ್ಬೇಕು, ತುಂಬ ಮೇಲೆ ಇನ್ನೂ ಮೆಟ್ಲು ಹತ್ಬೇಕು. ಸೊ ಹೇಗೆ ಹತ್ತಾರೋ ಅಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ನಮಗೆ ಆಗ್ತಿಲ್ಲ, ಹೆವಿ ದಮ್ ಬರ್ತೈತೆ. ಹೋಗ್ತಾ ಇದ್ದೀನಿ, ಏನು ಎಲ್ಲರೂ ಕೂತ್ಕೊಳ್ಳೋಣ ಅಂತ ಅನ್ಸೈತೆ, ಯಾಕೆಂದ್ರೆ ಹೆವಿ ಮೆಟ್ಲು. ಒಂದೊಂದು ಕಡೆ ಸ್ಟೆಪ್ಗಳು ಈ ಥರ ಚಿಕ್ಕ ಚಿಕ್ಕದಾಗುತ್ತೆ, ಒಂದೊಂದು ಕಡೆ ಹೆವಿ ದೊಡ್ಡದಾಗೈತೆ, ಮೆಟ್ಲು ಒಂಥರ ಮಾಡುವರೆ. ಸೊ ಗೈಸ್ ಹೋಗೋದೊಂದು ದಾರಿ, ಬರೋದೊಂದು ದಾರಿ, ಯಾಕಂದ್ರೆ ಎರಡು ಕಡೆ ಇದ್ದಿದ್ರೆ ಜನ ಸಾಗರ ಇರ್ತಾರೆ, ಇಲ್ಲಿ ತುಂಬ ಜನ ಇರ್ತಾರೆ. ಸೊ ಇವತ್ತು ಮಳೆ ಬರ್ತೈತೆ ಅಂತ ಯಾರೂ ಬರ್ತಾ ಇಲ್ಲ, ಇಲ್ಲಾಂದ್ರೆ ತುಂಬ ಅಂದ್ರೆ ತುಂಬ ಜನ ಬರ್ತಿದ್ರು. ಆ ಕಡೆ ಹೋಗುವ ದಾರಿ, ಬರುವ ದಾರಿ. ನಾನು ಇವಾಗ ಅಲ್ಲಿಂದ ಬಂದೆ, ಇವಾಗ ಇನ್ನು ಇಲ್ಲೇ ಇದ್ದೆ, ಹತ್ರನೇ ಇದ್ದೆ. ಸೊ ಮುಂದೆ ಕಾಣ್ತೈತಲ್ಲ ಬೆಟ್ಟ, ಅದು ಚಂದ್ರಗಿರಿ ಬೆಟ್ಟ. ಸೊ ಅಲ್ಲೂ ಹೋಗೋಣ, ಫಸ್ಟ್ ಇದು ಮಾಡಿಬಿಟ್ಟು ಮೇಲೆ ಹೋಗೋಣ. ಓಕೆ, ನೀವು ಇದು ಬಾಹುಬಲಿ ಸ್ಟ್ಯಾಚು ನೋಡ್ಬೇಕಂದ್ರೆ ಮಿನಿಮಮ್ 700 ಮೆಟ್ಲುಗಳನ್ನು ಹತ್ಬಿಟ್ಟು ನೀವು ಬಾಹುಬಲಿ ಸ್ಟ್ಯಾಚು ನೋಡ್ಬೇಕಾಗತ್ತೆ. ಸ್ಟೆಪ್ 700 ಸ್ಟೆಪ್ ಐತೆ, ಕಲ್ಲಲ್ಲೇ ಕೆತ್ತಿರೋ ಸ್ಟೆಪ್ಗಳು. ಅಲ್ಲಿ ಹುಷಾರಾಗಿ ಬರ್ಬೇಕು, ಯಾಕಂದ್ರೆ ಕಾಲು ಜಾರುತ್ತೆ ಮಳೆ ಬಂದಾಗ ಒಂಚೂರು. 700 ಮೆಟ್ಲುಗಳಿವೆ ಸೊ ಬಾಹುಬಲಿ ಸ್ಟ್ಯಾಚುಗೆ. ಸೊ ಅದು ಎಷ್ಟು ಅಡಿ ಎತ್ತರ ಐತೆ ಅಂತ ಅದ್ರ ಹತ್ರ ಹೋಗ್ಬಿಟ್ಟು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಹೋಗ್ತಾ ಇದ್ದೀನಿ ಬನ್ನಿ, ನೀವು ಹೋಗೋಣ, ನಾವು ಹೋಗೋಣ ಬನ್ನಿ. ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಾನು ಹೋಗ್ತೀನಿ, ಬನ್ನಿ ಬನ್ನಿ, let's go. ಬನ್ನಿ, ಇಲ್ಲಿವರೆಗೂ ಬಂದಿದ್ದೀನಿ ಮೆಟ್ಲು ಹತ್ಬಿಟ್ಟು. ಸೊ ಇನ್ನೂ ಮೇಲೆ ಹೋಗ್ಬೇಕು. ಸೊ ಇನ್ನೂ ಇಷ್ಟೊಂದು ಮೇಲೆ ಹೋಗ್ಬೇಕು. ಫುಲ್ಲು ವಾತಾವರಣ ಹೇಗೈತೆ ಅಂದಿದ್ರೆ ಸಖತ್ತಾಗೈತೆ. ಈ ಮೂಮೆಂಟಲ್ಲಿ ನಾನು ಈ ಬೆಟ್ಟದ ಮೇಲೆ ಬಂದಿನಿ ಅಂದರೆ ಮಸ್ತಾಗೈತೆ. ಹೋಗ್ತಾ ಇದ್ದೀನಿ ಬನ್ನಿ.
ಗೊಮ್ಮಟೇಶ್ವರ ಪ್ರತಿಮೆಯು 57 ಅಡಿ ಭಾರತ ಕರ್ನಾಟಕ ರಾಜ್ಯದ ಶ್ರವಣಬೆಳಗೊಳ ಪಟ್ಟಣದಲ್ಲಿ ವಿಂಧ್ಯಗಿರಿ ಬೆಟ್ಟದ ಮೇಲೆ ಇರುವ ಎತ್ತರ ಏಕೈಕ ಶಿಲ್ಪ ಬಾಹುಬಲಿ. ಅಂದರೆ ಒಂದೇ ಕಲ್ಲಲ್ಲಿ ಕೆತ್ತಿರೋದು. ಸೊ ಗೈಸ್ ಇದು. ಸೊ ಇವಾಗ ಒಳಗಡೆ ಹೋಗ್ತಾ ಇದೀವಿ, ಇನ್ನು ಹೋಗೋಣ. ಎದುರುಗಡೆ ಬರ್ತಾ ಇದೆ ನನಗೆ ಇಲ್ಲೊಂದು ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಬಿಟ್ಟು ಮತ್ತೆ ಹೀಗೆ ಹೇಳ್ಕೊಂಡ್ಬಿಟ್ಟು ಈ ಕಡೆ ಹೋಗ್ಬೇಕು. ಸೊ ಹೋಗೋಣ ಬನ್ನಿ. ಶಾಂತಿನಾಥ ತೀರ್ಥಕರು ಇವರು, ಆದಿನಾಥ ತೀರ್ಥಕರು ಇವರು, ನೇಮಿನಾಥ, ನಾಥ, ನೇಮನಾಥ, ತೀರ್ಥನಾಥ, ಇಲ್ಲಿ ಮೂರು ದೇವಸ್ಥಾನಗಳಲ್ಲಿ ಒಳಗಡೆ ಸಿಗೋದು. ಸೊ ಅದರಿಂದ ರೈಟ್ ಸೈಡಿಗೆ ಬಂದಿದ್ದರೆ ನಾನು ಇವಾಗ ಬಾಹುಬಲಿ ಗೊಮ್ಮಟೇಶ್ವರ ಸ್ಟ್ಯಾಚುಗೆ ಹೋಗ್ಬೋದು. 57 ಅಡಿ ಎತ್ತರ ಇರೋದು ಬಾಹುಬಲಿ ಸ್ಟ್ಯಾಚುಗೆ ಇವಾಗ ಈ ಕಡೆಯಿಂದ ಹೋಗ್ಬೋದು ನಾನು. ಸೊ ಹೋಗೋಣ ಬನ್ನಿ. ಇನ್ನೂ ಇನ್ನೂ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಸುಮಾರು ಮೆಟ್ಲಂದರೆ 700 ಮೆಟ್ಲುಗಳು ಹತ್ಬಿಟ್ಟು ಹೋಗ್ಬೇಕು ನಾನು. ಸೊ ತುಂಬ ಅಂದರೆ ತುಂಬ ಸುಸ್ತಾಗುತ್ತೆ. ಮತ್ತು ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಇನ್ನೂ ಸುಸ್ತಾಗುತ್ತೆ. ಒಟ್ನಲ್ಲಿ ಹೋಗಿ ಹೋಗ್ಬೇಕು, ಎರಡು ಕಡೆ ಹೋಗ್ಬೇಕು. ಸೊ ಹೋಗೋಣ ಹೋಗೋಣ ಹೋಗೋಣ, ಬನ್ನಿ ಬನ್ನಿ ಬನ್ನಿ. ಸೊ ಗೈಸ್ ಇಲ್ಲೆಲ್ಲ ಗಾಜು ಹಾಕೋರೆ, ಯಾಕೆ ಹಾಕೋರೆ ಗೊತ್ತಿಲ್ಲ. ಅದ್ರೊಳಗಡೆ ಏನೋ ಬರ್ದವ್ರೆ, ಬಟ್ ಕಾಣಿಸ್ತಾ ಇಲ್ಲ, ಕಾಣಿಸಲ್ಲ. ಅಲ್ಲಿ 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 ಎಷ್ಟೊಂದು ಹಾಕೋರಲ್ಲ. ಒಳಗಡೆ ವಿಡಿಯೋ ಅಲೋ ಆಯ್ತೋ ಅಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಎಂಟ್ರೆನ್ಸಲ್ಲಿ ಆ ಥರ ಮಾಡಿಬಿಟ್ರು. ಸೆಲ್ಫಿ ಸ್ಟಿಕ್ ಅಲೋವಿಲ್ಲ, ನಿನಗೆ ವೀಡಿಯೋ ಯೂಟ್ಯೂಬರ್ಗೆ ಅಲವೇ ಇಲ್ಲ ಅಂತಂದರು. ಅಂದರು ರಿಕ್ವೆಸ್ಟ್ ಮಾಡ್ಕೊಂಡು ಬಂದೆ ಒಳಗಡೆ ವೀಡಿಯೋ ಮಾಡೋಕ್ಕೆ, ಇಲ್ಲಾಂದರೆ ಬಿಡ್ತಿರ್ಲಿಲ್ಲ. ಸೆಲ್ಫಿ ಸ್ಟಿಕ್ಕು ಅಲೋಡ್ ಮಾಡಿಕೊಂಡೆ, ಬಟ್ ಏನಾಗಲ್ಲ, ಇವಾಗ ಕೈಯಲ್ಲೇ ಮಾಡೋಣ ಅಂತ ಹಾಗೆ ಹೋಗ್ತಾಯಿದ್ದೀನಿ. ಹೋಗೋಣ ಬನ್ನಿ. ಸೊ ಗೈಸ್ ಇಲ್ಲೇ ಹಾಕೋರು ನೋಡಿ, ವೀಡಿಯೋಗ್ರಫಿ ಅಲೋ ಇಲ್ಲ, ಓನ್ಲಿ ಫೋಟೋ ಮಾತ್ರ ಅಲೋ ಐತೆ ಅಂತ. ಇಲ್ಲಿವರೆಗೂ ಕಾಣಲಿಲ್ಲ, ಇವಾಗ ಕಾಣ್ತು ನೋಡಿ. ವೀಡಿಯೋ ಅಲೋ ಇಲ್ಲ, ಓನ್ಲಿ ಫೋಟೋ ಮಾತ್ರ ಅಲೋ ಅಂತೆ ಒಳಗಡೆ. ಹೋಗೋಣ ಬನ್ನಿ. ಸೊ ಗೈಸ್ ಇವಾಗ ಬಂದಿದ್ದೀನಿ ಇಲ್ಲಿ ಗೊಮ್ಮಟೇಶ್ವರ ಚಿಕ್ಕದಾಗಿರೋದು. ಸೊ ಇಲ್ಲೆಲ್ಲ ಬರ್ದವ್ರು ನೋಡಿ, ಹಳೆ ಕಾಲದ್ದು ಬರ್ದವ್ರೆ. ಇಲ್ಲೆಲ್ಲ ಕಲ್ಲಲ್ಲಿ ಕೆತ್ತವ್ರೆ. ಇಲ್ಲಿ ಮೇಲ್ಗಡೆ ನೋಡಿ ಯಾವ ಥರ ಕೆತ್ತವ್ರೆ ಗೊಮ್ಮಟೇಶ್ವರ ಕಲ್ಲಲ್ಲೇ. ಸೊ ಗೈಸ್ ವಿಡಿಯೋ ಅಲೋವಿಲ್ಲ, ಭಯ ಆಗ್ತೈತೆ. ಮೆಟ್ಲೆಲ್ಲ ಒಳಗಡೆ ಬಂದಿದ್ರು ಕೂಡ ಹೀಗೆ ಮೆಟ್ಲುಗಳನ್ನೇ ಹತ್ಬೇಕು ನಾವು. ತುಂಬ ಮೆಟ್ಲುಗಳಿವೆ. ಸೊ ಗೈಸ್ ಒಳಗಡೆ ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ ಅಂತ ಹೇಗೆ ಮಾಡ್ಕೊಂತ ಗೊತ್ತಾಗ್ತಾಯಿಲ್ಲ. ಸೊ ಅಲ್ಲಿಂದ ಬೆಂಗಳೂರಿಂದ ಎಲ್ಲಿವರೆಗೂ ಬಂದಿದ್ದೆ ಬ್ಲಾಗ್ ಮಾಡೋಣ ಅಂತ. ಸೊ ವಿಡಿಯೋ ಮತ್ತು ಫೋಟೋ ಅಲೋ ಇಲ್ಲ ಅಂತೆ. ಸೊ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇಲ್ಲಿಂದಲೇ ತೋರಿಸ್ತಿದ್ದೀನಿ ನೋಡಿ.
ವಿಂಧ್ಯಗಿರಿ ಬೆಟ್ಟದ ಮೇಲೆ ಗೊಮ್ಮಟೇಶ್ವರ ಸ್ಥಾಪನೆ ಮಾಡಲಾಗಿದೆ. 57 ಅಡಿ ಎತ್ತರವಿರುವ ಈ ಬಾಹುಬಲಿಯನ್ನು ಒಂದೇ ಕಲ್ಲಲ್ಲಿ ಕೆತ್ತಲಾಗಿದೆ. ಇದು ಬಾಹುಬಲಿಯ ದೇಹವನ್ನು ಸ್ಪರ್ಶ ಮಾಡದೆ ಕೈಗಳನ್ನು ಕೆಳಗೆ ಇರಿಸಿ ಮತ್ತು ಮುಖದ ಮೇಲೆ ಸದಾ ನಗುವೊಂದಿಗೆ ನೆಲದ ಮೇಲೆ ದೃಢವಾಗಿ ನಿಂತುವಂದಿಗೆ ಕೆತ್ತಲಾಗಿದೆ. ಬಾಹುಬಲಿ ಪ್ರತಿಭೆಯು ಸಂಪೂರ್ಣ ಲಗ್ನವಾಗಿದ್ದು ಅವನ ಪಾದಗಳಿಂದ ದೇಹದವರೆಗೂ ಬಳ್ಳಿಗಳು ಸುತ್ತುಕೊಂಡಿವೆ. ಹಾಗೆ ಇನ್ನೂ ಒಳಗಡೆ ಬಂದಿದ್ರೆ ನಿಮಗೆ ಹಲವಾರು ದೇವರುಗಳು ಸಿಗುತ್ತೆ ಒಳಗಡೆ. ನೋಡಿ ಇಲ್ಲಿ ಎಷ್ಟೊಂದು ದೇವರುಗಳಿವೆ ಅಲ್ವಾ.
ನೋಡಿ, ಅದರಿಂದ ಲೆಫ್ಟ್ ಸೈಡಿಗೆ ಬಂದಿದ್ರೆ ಒಳಗಡೆ ಇಷ್ಟೊಂದು ದೇವಸ್ಥಾನಗಳು ಸಿಗುತ್ತೆ ನಿಮಗೆ. ಬಂದಿದ್ರೆ ಎಲ್ಲರೂ ಕೂಡ ಇಲ್ಲಿವೆ ಸ್ಟ್ಯಾಚುಗಳು ಒಳಗಡೆ ಕಲ್ಲಿಂದ ಕೆತ್ತಿ ಒಳಗಡೆ ಕೂಡಿಸಿರೋದು. ಸೊ ಬಟ್ ಇಲ್ಲಿ ಲೈಟ್ ಇಲ್ಲ, ಬಟ್ ಹಾಗೆ ನೋಡ್ಬೇಕು ನೀವು. ಓಕೆ, 57 ಅಡಿ ಎತ್ತರವಿರುವ ಈ ಬಾಹುಬಲಿ ಪ್ರತಿಭೆಯನ್ನು ಒಂದೇ ಕಲ್ಲಲ್ಲಿ ಕೆತ್ತಲಾಗಿದೆ. ಭಾರತದಲ್ಲಿರುವ ಜೈನರ ಪ್ರಮುಖ ಸ್ಥಳಗಳಲ್ಲಿ ಇದನ್ನು ಕೂಡ ಒಂದಾಗಿದೆ. ವಿಶೇಷ ದಿನಗಳಲ್ಲಿ ಜೈನ ಮತದವರು ಶ್ರವಣಬೆಳಗೊಳಕ್ಕೆ ಬಂದು ಸೇರುತ್ತಾರೆ. ಬಾಹುಬಲಿ ಮತ್ತೆ ಅವರ ಅಣ್ಣನ ಬಳಿ ಮತ್ತೆ ರಾಜ್ಯಕ್ಕಾಗಿ ಯುದ್ಧ ನಡೆಯಿತು. ಅಣ್ಣನ ಬಳಿ ಜಗಳ ಮಾಡಿ ಗೆದ್ದ ಬಾಹುಬಲಿ. ಆದ್ದರಿಂದಲೇ ಮೊದಲ ರಕ್ಷಕ ಎಂದು ಬಾಹುಬಲಿಯನ್ನು ಜೈನರು ಕರೆಯುತ್ತಾರೆ. ಮಹಾಮಸ್ತಾಭಿಷೇಕವು 12 ವರ್ಷಕ್ಕೊಮ್ಮೆ ಮಾತ್ರ ನಡೆಯುತ್ತೆ ಇಲ್ಲಿ ಬಾಹುಬಲಿ. ಇದು ವಿಶ್ವ ಪ್ರಸಿದ್ಧಿಯಾಗಿದೆ.
ಇವಾಗ ಹೊರಗಡೆ ಬಂದ್ವಿ, ಒಳಗಡೆ ವೀಡಿಯೋ ಎಲ್ಲ ಇರಲಿಲ್ಲ ಅಂದ್ರೂ ಮಾಡಿದ್ದೀನಿ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ಬನ್ನಿ. ಸೊ ಒಳಗಡೆ ಹೋಗ್ಬಿಟ್ಟು ಹೊರಗಡೆ ಬರ್ತಾ ಇದ್ದೆ, ಹೊರಗಡೆ ಬರ್ತಾ ಇದ್ದಂಗೆ. ಸೊ ಇವಾಗ ಇನ್ನೂ 700 ಮೆಟ್ಲುಗಳು ಏರಿದ್ದೀನಲ್ಲ, ಇವಾಗ 700 ಮೆಟ್ಲುಗಳು ಇಳಿಬೇಕು ನಾನು. ಇವಾಗ 700 ಮೆಟ್ಲು ಇಳಿದ್ರೆ ಕೆಳಗಡೆ ಹೋಗೋದು. ಆಮೇಲೆ ಚಂದ್ರಗಿರಿ ಬೆಟ್ಟಕ್ಕೆ ಹೋಗೋಣ ಅಂತ ಇದ್ದೀನಿ. ಸೊ ಅಲ್ಲೇ ಎದುರುಗಡೆ ಐತಲ್ಲ ಚಂದ್ರಗಿರಿ ಬೆಟ್ಟ, ಎದುರುಗಡೆ ಐತೆ. ಸೊ ಅದು ಒಂದು ಬೆಟ್ಟ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಬೆಂಗಳೂರು ಹೋಗೋಣ ಅಂತ ಪ್ಲ್ಯಾನ್ ಆಗಿದೆ. ಯಾಕೆಂದರೆ ಇಲ್ಲಂತೂ ಈ ಥರ ಐತಿ, ಯಾಕೆಂದರೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂದ್ರೂ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕೊನೆವರೆಗೂ ನೋಡಿ. ಹಾಗೇನೋ ಕೆಳಗಡೆ ಹೋಗ್ಬೇಕು. ಸೊ 700 ಮೆಟ್ಲತ್ತಿ 700 ಮೆಟ್ಲು ಇಳಿಬೇಕು. ಸೊ ಬಾಹುಬಲಿ ಸ್ಟ್ಯಾಚು ಇರೋದು 57 ಅಡಿ ಎತ್ತರ ಇರೋದು. ಸೊ 12 ವರ್ಷಕ್ಕೆ ಒಂದ್ಸಲ ಮಾತ್ರ ಅಭಿಷೇಕ ಆಗೋದು. ತುಂಬ ಜನ ಬರ್ತಾರೆ, ಲಕ್ಷ ಲಕ್ಷ ಗಂಟೆನೂ ಜನ ಬಂದು ಪೂಜೆ ಮಾಡಿಬಿಟ್ಟು ಅಭಿಷೇಕ ಮಾಡಿಬಿಟ್ಟು ಹೋಗ್ತಾರೆ. ಸೊ ಅಭಿಷೇಕ ಮಾಡೋದು ಹಾಲು, ಅರ್ಶಿಣ, ಕುಂಕುಮ, ಮತ್ತೆ ಅಕ್ಕಿ ಹಿಟ್ಟು, ಜೋಳ ಹಿಟ್ಟು ಮತ್ತು ಇದೆಲ್ಲ ಸೇರಿಬಿಟ್ಟು 12 ವರ್ಷಕ್ಕೆ ಒಂದ್ಸಲ ಮಾಡೋದು. ಸೊ ಇವಾಗ 2 ವರ್ಷ 2018ರಲ್ಲಿ ಅಭಿಷೇಕ ಆಗೈತೆ. ಸೊ ಇವಾಗ 2030ರಲ್ಲಿ ಆಗುತ್ತೆ, 18 ವರ್ಷ ಆಗಬೇಕಲ್ವಾ. ಸೊ ಅದ್ರ ಸಲುವಾಗಿ 3 ವರ್ಷ ಆದಮೇಲೆ ಅವಾಗ ಅಭಿಷೇಕ ಮಾಡ್ತಾರೆ. ಕೆಳಗಡೆ ಹೋಗೋಣ ಬನ್ನಿ, ನೀವು ತಿಳಿಸ್ಕೊಡ್ತು. ಬೆಂಗಳೂರಿಂದ 133 ಕಿಲೋಮೀಟ್ರ್. ಸೊ ನಾವು ಟ್ರೈನಲ್ಲಿ ಬಂದಿದ್ದಕ್ಕೋಸ್ಕರ 4 ಅವರ್ ಜರ್ನಿ ಆಯಿತು. 4:30ಗೆ 10 ನಿಮಿಷ ಕಮ್ಮಿ ಜರ್ನಿ ಆಯಿತು ನಮಗೆ ಟ್ರೈನಲ್ಲಿ ಬಂದಿರೋ ಸಲುವಾಗಿ. ಸೊ ಟ್ರೈನ್ ತುಂಬ, ಸೊ ಫಸ್ಟು ಶ್ರವಣಬೆಳಗೊಳ ಎಕ್ಸ್ಪ್ರೆಸ್ ಅಂತಿತ್ತು. ಸೊ ಅದನ್ನು ಕ್ಯಾನ್ಸಲ್ ಮಾಡೋರೆ. ಆಮೇಲೆ 7 ಗಂಟೆಗೆ ಒಂದಿತ್ತು, ಅದನ್ನು ಕ್ಯಾನ್ಸಲ್ ಮಾಡೋರೆ. ಸೊ ಇವಾಗ 7:15ಕ್ಕೆ ಹಾಕೋರೆ. ಸೊ 7:15ಕ್ಕೆ ಬಿಡ್ತೀನಿ ಅಂದ್ಬಿಟ್ಟು ಮತ್ತೆ 7:30 ಮಾಡಿದ್ರು, 7:30 ಆಯಿತು. ಸೊ ಅದ್ರ ಸಲುವಾಗಿ ಮತ್ತೆ ಅಲ್ಲೇ 1 ಅವರ್ ಅಲ್ಲೇ ಹಾಫ್ ಆನ್ ಅವರ್ ಲೇಟ್ ಆಯಿತು, ಮತ್ತೆ ಬರೋಕ್ಕೆ ಇನ್ನೂ ಲೇಟ್ ಆಯಿತು. ಸ್ಲೋ ಆಯಿತು, ಒಂದೆರಡು ತಲೆ ಟ್ರೈನು ಸ್ಟಾಪ್ ಮಾಡಿದ್ರು. ಸೊ ಬರಂಗಿದ್ದಿದ್ರೆ 7:15ಕ್ಕೆ ಟ್ರೈನ್ ಐತೆ ಯಶವಂತಪುರಿಂದ ಬಾಹುಬಲಿ ಸ್ಟ್ಯಾಚುಗೆ. ಸ್ಟಾಪ್ ಐತೆ, ರೈಲ್ವೆ ಸ್ಟೇಷನ್ ಸ್ಟಾಪ್ ಐತೆ, ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ನೀವು 20 ರೂಪಾಯಿ ಕೊಟ್ಬಿಟ್ಟೇನೋ 30 ರೂಪಾಯಿ ಆಟೋಗೆ ಐತೆ. ಸೊ ನಾನು ಆಟೋಗೆ ಏನೂ ಬಂದಿಲ್ಲ. ಸೊ ನಾನು ನಮ್ಮ ಫ್ರೆಂಡ್ ಕಾರ್ ಬಂತಲ್ಲ, ಕಾರಲ್ಲಿ ಬಂದೆ ನಾನು. ಸೊ ನಮ್ಮ ಮ್ಯಾರೇಜ್ ಇತ್ತು, ಮ್ಯಾರೇಜ್ಗೆ ಹೋದ ನಾನು ವ್ಲಾಗ್ ಮಾಡಬೇಕು ಅಂತ ಬಂದಿದ್ದೀನಲ್ಲ, ವ್ಲಾಗ್ ಮಾಡ್ತೀನಿ ನೀನು ಮ್ಯಾರೇಜ್ಗೆ ಹೋಗ್ಬಾ ಅಂತ ಹೇಳಿದ್ದೆ. ಸೊ ಒಂದು ಮ್ಯಾರೇಜ್ಗೆ ಹೋದ ನಾನು ವ್ಲಾಗ್ ಮಾಡೋಕೆ ಬಂದೀನಿ. ಸೊ ಹೋಗೋಣ ಬನ್ನಿ. ಸೊ ಊರು ನೋಡಿ ಹೇಗೈತೆ.
ನಾನು ಇಲ್ಲಿ ಬಾಹುಬಲಿ ಸ್ಟ್ಯಾಚ್ಯೂಗೆ ಯಾವಾಗ ಬಂದೆ, ಚಿಕ್ಕವನಿದ್ದೆ, 7th class ಇದ್ದೆ. ಸೊ ನಮ್ಗೆ ಸ್ಕೂಲ್ ಕಡೆಯಿಂದ ಟ್ರಿಪ್ ಅಂತ ಕರ್ಕೊಂಡು ಹೋಗ್ತಿದ್ರು, ಟೂರ್ ಅಂತ ಕರ್ಕೊಂಡು ಬಂದಿದ್ದರು. 8 ದಿವಸ ಆಲ್ ಕರ್ನಾಟಕ ಎಲ್ಲ, ಅಂದರೆ ಮೇನ್ ಮೇನ್ ಪ್ಲೇಸ್ಗಳು ಏನೇನಿವೆಲ್ಲ ಅದೆಲ್ಲ ಅವಾಗ ಬಂದಿದೆ ಚಿಕ್ಕವನಿದ್ದಾಗ. ಸೊ ಅವಾಗಿಂದ ಇವಾಗ ಇನ್ನೂ ಚೆನ್ನಾಗೈತೆ. ಸೊ ಅವಾಗಿಂದ ಏನೂ ನೆನಪಿಲ್ಲ ನನಗೆ ಇವಾಗ. ಸೊ ಬಂದಿರೋದು ಹೋಗಿರೋದು ನೆನಪೈತೆ. ಬೆಳಗ್ಗೆ 6 ಗಂಟೆಗೆ ಕರ್ಕೊಂಡು ಬಂದಿದ್ದರು, ಮತ್ತು ಕರ್ಕೊಂಡೋಗಿ ಬೇಕಾದ್ರೆ ಕೆಳಗಡೆ ಕರ್ಕೊಂಡೋಗಿ ತಿಂಡಿ ಮಾಡಿದ್ರು. ಆಮೇಲೆ ಬೇಗ ಹೋಗ್ಬಿಟ್ವಿ, ಬೇರೆ ಕಡೆ ಹೋದ್ವಿ ಮತ್ತೆ. ಸೊ ಇವಾಗ ಅಂದಿದ್ರೆ ಇವಾಗ ಬಂದೀನಿ. ಸೊ ಇವಾಗ ಬೆಂಗಳೂರಲ್ಲೇ ಬ್ಲಾಗ್ ಮಾಡ್ಕೊಂತ ಬಂದಿದ್ದೀನಿ. ಸೊ ಹೋಗೋಣ ಬನ್ನಿ, ಇಲ್ಲಿಂದ ಹೊರಗಡೆ ಹೋಗೋಣ ಬನ್ನಿ, ಹೋಗೋಣ. ಅಂತೂ ಸಾಕಾಗ್ತೈತೆ, ಕಾಲು ನೋವು ಬರ್ತೈತೆ. ಸೊ 700 ಮೆಟ್ಲು ಏರೋದು ಇಳಿಯೋದು ಸುಮ್ಮನೆ. ಸೊ ಸಖತ್ ಕಾಲು ನೋವು, ಇನ್ನೂ ಇಳಿದಿಲ್ಲ, ಇನ್ನೂ ಹೋಗ್ತಾ ಇದ್ದೀನಿ. ಸೊ ಇವಾಗ ಚಂದ್ರಗಿರಿ ಬೆಟ್ಟಕ್ಕೆ ಹೋಗ್ಬೇಕು, ಚಂದ್ರಗಿರಿ ಬೆಟ್ಟಕ್ಕೆ ಹೋಗಿ ಬ್ಲಾಗ್ ಮಾಡ್ತೀನಿ. ಓಕೆ ಬನ್ನಿ, ಅಲ್ಲಿ ಸಿಗೋಣ. ಸೊ ಗೈಸ್, ಕೆಳಗಡೆ ಬಂದುಬಿಟ್ಟು ಬ್ಯಾಗ್ ತೊಗೊಂಡಿದ್ದೀನಿ ಇವಾಗ. ಸೊ ಬ್ಯಾಗ್ ತೊಗೊಂಡ್ಬಿಟ್ಟು ಇವಾಗ ಚಪ್ಪಲಿ ತೊಗೊಳಕ್ಕೆ ಹೋಗೋಣ ಬನ್ನಿ, ಹೋಗೋಣ. ಗೈಸ್, ಚಪ್ಪಲಿ ಹಾಕೊಳಕ್ಕೆ ಬಂದಿದ್ದೀನಿ ನೋಡಿ. ಸೊ ಗೈಸ್, ಫೈನಲಿ ಹೊರಗಡೆ ಬಂದೀನಿ. ಸೊ ಇವಾಗ ಹೊರಗಡೆ ಬಂದೀನಿ ನೋಡಿ. ಚಂದ್ರಗಿರಿ ಬೆಟ್ಟ ಅಲ್ಲಿ ಎದುರುಗಡೆ ಇರೋದು ಬಾಹುಬಲಿ ವೃತ್ತ. ಇವಾಗ ಇದು ಸರ್ಕಲ್, ಇದು ಸರ್ಕಲ್ಲು, ಬಾಹುಬಲಿ ವೃತ್ತ ಸರ್ಕಲ್ಲು. ವಿದ್ಯಾಗಿರಿ ಅಂತ ಕರೀತಾರೆ ಇದಕ್ಕೆ. ಈ ಬೆಟ್ಟದ ಹೆಸರು ವಿದ್ಯಾಗಿರಿ. ಬೆಟ್ಟದ ಮೇಲೆ ಬಾಹುಬಲಿ ಇರೋದು. ಇವಾಗ ಚಂದ್ರಗಿರಿ ಬೆಟ್ಟದ ಮೇಲೆ ಅವ್ರೇನೋ ಅಲ್ಲಿ ಧ್ಯಾನ ಮಾಡ್ತಿದ್ರಂತೆ, ತಪಸ್ಸು ಮಾಡ್ತಿದ್ರು. ಅವ್ರ ಅಣ್ಣ ಮತ್ತು ತಮ್ಮ ಅದೇನೋ ಯುದ್ಧ ಆಗೈತೆ, ಅದ್ರ ಬಗ್ಗೆ ಹಿಸ್ಟ್ರಿ ತುಂಬ ಐತೆ. ಸೊ ಇವಾಗ ಹೋಗ್ತಾ ಇದ್ದೀನಿ, ಆಯ್ತೋ ಗೊತ್ತಿಲ್ಲ, ಅದ್ರದ್ದು ಗೊತ್ತಿಲ್ಲ. ಸೊ ಹೋಗೋಣ ಬನ್ನಿ.